ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಫುಲ್ ಬ್ಯುಸಿಯಾಗಿದ್ದೇನೆ ನಾನು. ನೋಡಿ, ಗೋಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ ನಾನು. ಗೋಡೆ 5 ವರ್ಷ ಆಯ್ತಲ್ಲ ಪೇಂಟ್ ಮಾಡಿ. ಎಲ್ಲ ಗೋಡೆ ನೋಡಿ ಆದದ್ದು. ಇದೆಲ್ಲ ನಾನು ತಿಕ್ಕಿ ತಿಕ್ಕಿ ಸ್ಪ್ರೆಡ್ ಆದದ್ದು, ಪಾಚಿ ಹಿಡ್ದಿದೆ ಗೋಡೆ ಫುಲ್. ಹಾಗೆ ಅದನ್ನೆಲ್ಲ ಫುಲ್ ಅಲ್ಲಿಂದ ಇಲ್ಲಿವರೆಗೆ ಕ್ಲೀನ್ ಮಾಡಲಿಕ್ಕುಂಟು. ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ಇದ್ದೇನೆ ನಾನು. ಸ್ವಲ್ಪ ತಿಕ್ಕಿದೆ ನನಗೆ ಈ ಕೈಯೊಂದು ಮೊದಲೇ ಪೇಯ್ನೆ, ಅದರಲ್ಲಿ ಜಾಸ್ತಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಈ ಒಂದು ಕೈಯಲ್ಲಿ. ನಂದು ಯಾವುದು ಲೆಫ್ಟ್ ಹ್ಯಾಂಡ್ ಉಂಟಲ್ಲ, ಲೆಫ್ಟ್ ಹ್ಯಾಂಡಿನ ಕೈ ಸ್ವಲ್ಪ ನೋವಿದೆ, ಹಾಗಾಗಿ ತಿಕ್ಕಲಿಕ್ಕೆ ಕೂಡ ಕಷ್ಟ ಆಗೋದು ನನಗೆ. ಒಳಗಡೆದು ಕೆಲಸ ಬಾಕಿ ಇಟ್ಟು ಹೊರಗಡೆ ಬಂದಿದ್ದೆ ನಾನು. ಇಲ್ಲಿ ಮತ್ತೆ ಬಿಸಿಲು ಬಂದರೆ ಮತ್ತೆ ಯಾವ ಕೆಲಸ ಸಹ ಆಗೋದಿಲ್ಲ ಹೊರಗಡೆದಲ್ವಾ. ಒಳಗಡೆ ಎಲ್ಲ ಕೆಲಸ ಹಾಗೆ ಉಂಟು. ಒಳಗಡೆದು ಪಾತ್ರೆ ತೊಳಿಲಿಕ್ಕುಂಟು, ನೆಲ ಗುಡಿಸ್ಲಿಲ್ಲ, ಮಕ್ಕಳನ್ನೊಂದು ಸ್ಕೂಲಿಗೆ ಕಳಿಸಿ ಹೊರಗಡೆ ಬಂದದ್ದು ನಾನು. ಇನ್ನು ಕೆಲಸ ಸ್ಟಾರ್ಟ್ ಮಾಡುವ. ಇವತ್ತು ವ್ಲಾಗ್ ಮಾಡಲಿಕ್ಕೆ ಏನು ಗೊತ್ತುಂಟ ಕಾರಣ, ಇದು ತೋರಿಸ್ಲಿಕ್ಕಲ್ಲ ನಾನು ಆ್ಯಕ್ಚುಲಿ ವ್ಲಾಗ್ ಮಾಡಿದ್ದು. ನಾನಿವತ್ತು ವ್ಲಾಗ್ ಮಾಡಲಿಕ್ಕೆ ಕಾರಣ, ಇವತ್ತು ನನ್ನ ಅಪ್ಪ ಅಮ್ಮನ anniversary. ಹಾಗಾಗಿ ನಾನು ಹೇಗೂ ವ್ಲಾಗರ್ ಅಲ್ವಾ, ಅಪ್ಪ ಅಮ್ಮನ ಆ್ಯನಿವರ್ಸರಿಗೆ ವ್ಲಾಗ್ ಮಾಡದಿದ್ರೆ ಹೇಗೆ ಅಲ್ವಾ. ಅವರಲ್ಲಿದ್ದಾರೆ ಊರಲ್ಲಿ, ಕಾಸರಗೋಡಲ್ಲಿ. ಹಾಗೆಯೇ ಹ್ಯಾಪಿ anniversary ನನ್ನ ಅಪ್ಪ ಅಮ್ಮನಿಗೆ. ಎಲ್ಲರೂ ಕೂಡ ವಿಶ್ ಮಾಡಿ. ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ ನಾನು, ಫೋಟೋ ಹಾಕಿದ್ದೇನೆ, ಆದರೆ ಆಫ್ ಆಗಿದೆ ಅಲ್ಲ ಕಮೆಂಟ್ಸ್, ಅದು ಆಟೋಮೆಟಿಕ್ಕಾಗಿ ಆಫ್ ಆಗಿದೆ. ಅದನ್ನು ಆನ್ ಮಾಡುವ ಆಪ್ಷನ್ ನನಗೆ ಗೊತ್ತೇ ಆಗೋದಿಲ್ಲ. ಹಾಗೆ ತುಂಬ ಟ್ರೈ ಮಾಡಿದೆ ಆನ್ ಮಾಡಲಿಕ್ಕೆ, ನನಗೆ ಗೊತ್ತಾಗೋದಿಲ್ಲ ಅಂತ ಹಾಗೆ ಬಿಟ್ಟೆ. ಹಾಗೆ ವ್ಲಾಗ್ ಮಾಡುವಂತಾಯಿತು ನನಗೆ. ಹಾಗೆ ಇದೊಂದು ಕೆಲಸ ಮುಗಿಸಿ ಇನ್ನು ಒಳಗಡೆ ಹೋಗ್ಬೇಕು. ಈ ಥರ ಬ್ರಷ್ ಉಂಟಲ್ಲ, ಇದರಲ್ಲಿ ಪಾಚಿ ಹಿಡ್ದದ್ದು ಹೋಗ್ತದೆ ಮಾತ್ರ, ಶಕ್ತಿ ಹಾಕಿ ತಿಕ್ಬೇಕು. ನನ್ನ ಶಕ್ತಿ ಸಾಕಾಗೋದಿಲ್ಲ. ನನಗೆ ಸ್ವಲ್ಪ ತಿಕ್ಕುವಾಗಲೇ ಸುಸ್ತಾಗೋದು, ನನ್ನಿಂದ ಆಗೋದಿಲ್ಲ ಕೆಲಸ, ಆದರೆ ಸಹ ಮಾಡಬೇಕು.
ಅರ್ಧಂಬರ್ಧ ಕೆಲಸ ಆಗಿ ಒಳಗಡೆ ಬಂದೆ. ಹೊರಗಿನ ಕೆಲಸ ಆಗ್ಲಿಲ್ಲ, ಒಳಗಿನ ಕೆಲಸ ಆಗ್ಲಿಲ್ಲ. ಅದಕ್ಕಿಂತ ಒಳಗಡೆ ಕೆಲಸ ಮಾಡಿ ಹೊರಗಡೆ ಹೋಗ್ಬೋದಿತ್ತು ನನಗೆ. ಹಾಗೆ ಅದರಡಿಗೆ ನಾನು ವ್ಲಾಗ್ ಕೂಡ ಮಾಡ್ಲಿಕ್ಕೆ ಹೋದಲ್ಲ, ಅದು ಇನ್ನೂ ಕೂಡ ಕೆಲಸ ನಂದು ಬಾಕಿ ಆಯಿತು. ವ್ಲಾಗ್ ಮಾಡಿದ್ರೆ ಹಾಗೆ ಯಾವ ಕೆಲಸ ಕೂಡ ಆಗೋದಿಲ್ಲ. ಮತ್ತೆ ನಾನು ಹೇಳಿದೆ ಅಪ್ಪ ಅಮ್ಮನ anniversary ಆದ ಕಾರಣ ನನಗೆ ಮೊಬೈಲಲ್ಲಿ ವಿಶ್ ಮಾಡ್ಬೋದು. ಮೊಬೈಲಲ್ಲಿ ನಾನು ವಿಶ್ ಮಾಡಿದ್ದೇನೆ, ಆದರೆ ಅದು ಬೇರೆ ಅಲ್ವಾ. ನಮ್ಮ ವ್ಲಾಗಲ್ಲಿ ಹೇಳುವಾಗ ಅವರಿಗೆ ಕೂಡ ಖುಷಿ, ನಮಗೆ ಕೂಡ ಖುಷಿ. ಹಾಗೆ ನಾಳೆ ನನ್ನ ತಂಗಿಯ ಬರ್ತ್ಡೇ ಕೂಡ, ಹಾಗೆ ಇಬ್ಬರಿಗೆ ಕೂಡ ವಿಶ್ ಮಾಡ್ತಾ ಇದ್ದೇನೆ. ತಂಗಿಗೆ ಕೂಡ ಹ್ಯಾಪಿ ಬರ್ತ್ಡೇ ನಾಳೆ. ಇವತ್ತು ಅಪ್ಪ ಅಮ್ಮನ anniversary. ಹಾಗೆ ನಾನು ಕೂದಲಿಗೆ ತುಂಬ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕಿ ನೋಡಿ, ಇಲ್ಲೆಲ್ಲ ಇಳಿದು ಮುಖದಲ್ಲೆಲ್ಲ ನಿಮಗೆ ಆಯಿಲ್ ಕಾಣಿಸ್ಬೋದು. ಕೂದಲು ತುಂಬ ಉದುರ್ತಾ ಉಂಟು. ನಾನು ಎಣ್ಣೆ ಹಾಕೋದು ತುಂಬ ಕಮ್ಮಿ, ಹಾಗೆ ಆಗಿರ್ಬೋದು, ಗೊತ್ತಿಲ್ಲ. ಕೂದಲು ತುಂಬ ಹೇಳಿದ್ರೆ ತುಂಬ ಉದ್ರಿ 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 ಏನಿಲ್ಲ ಕೂದಲು ಇವಾಗ. ಸ್ವಲ್ಪ ಕೂದಲಾದ್ರೂ ಬೇಕಲ್ಲ ತಲೆಯಲ್ಲಿ ಅಲ್ವಾ? <laughs> ಹಾಗೆ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಚಿಕ್ಕದಾದ ಒಂದು ವ್ಲಾಗ್ ಇದು. ನಾನು ಜಸ್ಟ್ ಅವರಿಗೆ ವಿಶ್ ಮಾಡಲಿಕ್ಕೋಸ್ಕರ ಈ ವ್ಲಾಗ್ ಮಾಡಿದೆ ಅಷ್ಟೇ. ಹಾಗೆ ಸ್ವಲ್ಪ ಬ್ಯುಸಿ ಇದ್ದೆ ನಾನು. ನೆಕ್ಸ್ಟ್ ಮಂತ್ ಹೇಳ್ತೇನೆ ಯಾಕೆ ಬ್ಯುಸಿ ಇದ್ದೆ ನಾನು ಅಂತ. ಹಾಗೆ ಅಷ್ಟೇ ಹೇಳಿ, ಇಷ್ಟೇ ಹೇಳಿ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನನ್ನನ್ನು ಇಷ್ಟಪಡುವವರಿಗೆ ಸ್ವಲ್ಪ ಚಿಕ್ಕದಾದರೂ ಚಿಕ್ಕದು ಆ ವ್ಲಾಗ್ ಹಾಕಿದ್ದ ಕೆಲವರು ಹೇಳ್ತಾರೆ, ಅದಕ್ಕೋಸ್ಕರ ವ್ಲಾಗ್ ಎಡೆಡೆಗೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೇನೆ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.